ಇದೇನು ಕೆ ಪ್ರಕರಣ ನಡೀತು, ಇದು ಕಾಂಗ್ರೆಸ್ ಇದ್ದಾಗಲೇ ಅವಾಗೇನು ಮೈತ್ರಿ ಸರ್ಕಾರ ಇತ್ತು ಅವಾಗಲೇ ನಡೆದಿತ್ತು ಇದು. ಅಂದ್ರೆ
ಅಂದರೆ ಕಾಂಗ್ರೆಸ್ನವ್ರು ಏನು ಮಾಡಂತ ಹೇಳಿದ್ವ? ನಾವೇನು ಮಾಡಂತ ಹೇಳಿದ್ವಿ? ಅಥವಾ ನಾವು ಮಾಡೋದ್ರೆ ನೀವು ಮಾಡ್ತೀರೇನು? ನಾನು ನಾನು ಯಾರು ಕಾಂಗ್ರೆಸ್ನವ್ರು ಹಿಂಗೆ ಮಾಡ್ರಪ್ಪ ಅಂದ್ರೆ ಎರಡು ಮೂರು ಸಾವಿರ ಮಂದಿ ಮಹಿಳೆಯರ ಮೇಲೆ ನೀವು ಇದು ಮಾಡ್ತೀರಿ, ಅತ್ಯಾಚಾರ ಮಾಡ್ತೀರಿ.
ಬಿಜೆಪಿ ನುಣುಚ್ಕೊಳಕ್ಕೆ ಈ ರೀತಿ.
ಒಬ್ಬ ಸಂಸದ ಅವನು ಇಂಥವೆಲ್ಲ ಕೆಲಸ ಮಾಡೋದು ಮಾಡ್ತಾರ? ಆಯ್ತು, ಯಾರೋ ಹೇಳ್ಯಾರಪ್ಪ ಮಾಡಿ ಕಾಂಗ್ರೆಸ್ನವ್ರು ಮಾಡ್ತಾರಂದ್ರೆ ಕಾಂಗ್ರೆಸ್ನವ್ರು ಮಾಡಂತ ಹೇಳ್ತಾರೆ. ಆಯ್ತು, ಮಾಡಿದವ್ರು ಯಾರು? ಯಾರು ಕಾಂಗ್ರೆಸ್ನವ್ರು ಮಾಡಂತ ಹೇಳ್ತಾರ? ಇಲ್ಲ. ಬಹಿರಂಗ ಪಡಿಸಿದವ್ರು ಯಾರು? ಯಾವನೋ ಡ್ರೈವರು, ಸುಡುಗಾಡು. ಇದೇ ಇದೇ ಕಾನೂನು ಎಸ್ ಐ ಟಿ enquiry ನಡೀತದೆ. ಬಿಟ್ಬಿಡಿ ಸಾಕಿ. ನಮಗೆ ನಮಗೆ ಅದನ್ನು ಹೇಳಕ್ಕೆ ಜನನೂ ಈಗ ನನಗೆ ಎರಡು ಮೂರು ದಿವಸ ಆಯ್ತು ಜನ, ಸರ್ ಏನು ಟಿ ವಿ ಆನ್ ಮಾಡಿದ್ರಿ ಇವತ್ತು ಬೆಳಿಗ್ಗೆ ಯಾರು ಹೋಗ್ತಾರೆ ಬೆಂಗಳೂರು ಫೋನ್ ಮಾಡಿದೆ, ಸಾಕಾಗ್ಯದ ಸರ್ ಟಿ ವಿ ನೋಡದೆ ಬಿಟ್ಬಿಟ್ಟಿದ್ದೀವಿ ಈಗ. ಬೆಳಗ್ಗೆ ಎದ್ದು ಕೂಡ ಬರೀ ಪ್ರಜ್ವಣ ಪ್ರಜ್ವಲ್ ರೇವಣ್ಣ ಪ್ರಜ್ವಲ್ ರೇವಣ್ಣ ಎಟ್ಟರೆ ಅದು ಬಿಟ್ಬಿಡಿ ಅದನ್ನು. ಬೇರೆ ಬೇರೆ ಮಕ್ಕಳಿಗೆ ಪರಿಣಾಮ ಬೀಳ್ತದಲ್ಲ, ಹೆಣ್ಮಕ್ಳ ಮೇಲೆ ಮಕ್ಕಳ ಮೇಲೆ ಯಾವ ರೀತಿ ಪರಿಣಾಮ.
ಸರ್ ಇನ್ನೂ
ನನಗೆ ಇವತ್ತು ಬೆಳಿಗ್ಗೆ ಹೇಳಿದ್ರು ಯಾರೊಬ್ಬರು, ಏನು ಸರ್ ಸಾಕಾಗ್ಯದ, ಟೆಲಿವಿಷನ್ ಆನ್ ಮಾಡಿದರೆ ಇದೇ ಬರ್ತದೆ ಪ್ರಜ್ವಲ್ ರೇವಣ್ಣ.
ಸರ್ ಸರ್ ಇನ್ನೂ ಅರೆಸ್ಟ್ ಆಗ್ತಾ ಇಲ್ಲ. ಪ್ರಜ್ವಲ್ ರೇವಣ್ಣ ಜರ್ಮನಿಯಿಂದ ಮತ್ತೆ ದುಬೈಗೆ ಹೋಗಿದ್ದಾರೆ ಅನ್ನೋದು ಹಿಂಗೇನೋ.
ಗ ಕಾನೂನು ಕೋರ್ಟ್ ಇದೆ, ಕಾನೂನಿದೆ, ಸರ್ಕಾರ ಗಂಭೀರವಾಗಿದೆ, ಲುಕ್ಔಟ್ ನೋಟಿಸ್ ಇದೆ, ಅವ್ರಿಗೆ ಟೈಮ್ ಲೈನ್ ಕೊಟ್ಟಿದ್ದೀವಿ. ಹಾಜರಾಗಬೇಕಂದ್ರೆ ಭಾಳ ಕಠಿಣ ಪರಿಸ್ಥಿತಿ ನೋಡಿ ಎದುರಿಸ್ತಾರೆ. ಅವ್ರು ಎಲ್ಲೇ ಇದ್ದರೂ ಕೂಡ ಪಾತಾಳದಲ್ಲಿದ್ದರೂ ಕೂಡ ಹಿಡ್ಕೊಂಬರ್ತೀವಿ ಅವ್ರು.
ಸರ್, ಮೊನ್ನೆ ಅಣ್ಣಾಮಲೈ ಅವರು ಬಂದಾಗ ಸಿದ್ದರಾಮಯ್ಯ ಅವರಿಗೆ ಹೆಂಗೆ ಅರೆಸ್ಟ್ ಮಾಡಬೇಕು ಅದೆಲ್ಲ ಸರ್ಕಾರದ ಮೇಲೆ ಗೊತ್ತಿರುತ್ತೆ, ಆದರೂ ಬಿಡ್ತಾ ಇದಾರೆ ಅಂತ ಅವರೇ ಹೇಳಿದ್ರು.
ಅಣ್ಣಾಮಲೈ ಪೊಲೀಸ್ ಆಗಿದ್ದವರು, ತುಸು ಪೊಲೀಸ್ ಕಾನೂನುಗಳು ಹೇಳಿರ್ತಾರೆ.
ಹಾಂ.
ನಾ ಎಂ ಬಿ ಪಾಟೀಲ್ ಗೊತ್ತಿರಂಗಿಲ್ಲ ಕಾನೂನ ಸೆಕ್ಷನ. ನಾವು ರಾಜಕೀಯವಾಗಿ ರಾಜಕೀಯ ಭಾಷಣ ಮಾತಾಡ್ಬೇಕಾಗ್ತದೆ,
Yes sir.
ಮತ್ತೇನಿಲ್ಲ. ಇದೇ ಬರೀ ನೀವು.